ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಇಲ್ಲಿ ಸೂಪರ್ ಸಂಡೇ ವಿತ್ ಸುದೀಪ ಎಪಿಸೋಡ್ನ ಫನ್ ಒಂದು ಚಟುವಟಿಕೆ ನಡೀತಾರೆ. ಸೊ ಅದರದ್ದೊಂದು ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಸೊ ಇಲ್ಲಿ ಜೋಡಿ ಕಂಟೆಸ್ಟೆಂಟ್ಗಳು ಯಾರ್ಯಾರಿದ್ದಾರೆ, ಸೊ ಈ ವಾರದ ಒಂದು ಜೋಡಿ ಕಂಟೆಸ್ಟೆಂಟ್ಗಳಿಗೆ ಅವ್ರಿಗೆ ಒಂದು ಚಟುವಟಿಕೆ ಕೊಟ್ಟಿದ್ದಾರೆ. ತುಂಬ ಫನ್ ಆಗಿದೆ. ಸೊ ಒಬ್ಬರಿಗೆ ಅಲ್ಲಿ ಒಂದು ಹೆಡ್ಫೋನ್ ಹಾಕಿರ್ತಾರೆ. ಸೊ ಇಲ್ಲಿ ಇನ್ನೊಬ್ಬ ಸ್ಪರ್ಧಿಗೆ ಅಲ್ಲಿ ಡೈಲಾಗ್ ಅಥವಾ ಒಂದು ಹಾಡು ಏನಾದರೂ ಒಂದು ಕೊಟ್ಟಿರ್ತಾರೆ. ಸೊ ಅದನ್ನು ಅವರಿಗೆ ಹೆಡ್ಫೋನ್ ಹಾಕಿರ್ತಾರಲ್ಲ, ಅವರು ಗೆಸ್ ಮಾಡಬೇಕಾಗುತ್ತೆ ಇವರು ಹೇಳಿದ್ದಾದ್ಮೇಲೆ, ಜಸ್ಟ್ ಒಂದು ಲಿಪ್ ಸಿಂಕ್ ಮೂಲಕನೇ. ಸೊ ಇಲ್ಲಿ ಧನರಾಜ್, ಮೋಕ್ಷಿತ, ಹನುಮಂತ, ಗೌತಮಿ, ಮಂಜು, ತ್ರಿವಿಕ್ರಮ್ ಅವರಿಗೆ ಜೋಡಿ ಮಾಡಿದ್ದಾರೆ. ಆ್ಯಂಡ್ ಅನುಷಾ, ಸುರೇಶ್ ಅವ್ರದ್ದು ಅಲ್ಲಿ ಪ್ರೋಮೋದಲ್ಲಿ ತೋರಿಸಿದ್ದಾರೆ. ಸೊ ಎಲ್ಲರೂ ಕೂಡ ಒಂದೊಂದು ಡೈಲಾಗು ಅಥವಾ ಒಂದು ಸಾಂಗ್ ಕೊಟ್ಟಿದ್ದಾರೆ. ಸೊ ಅದನ್ನು ಅಲ್ಲಿ ಅಪೋಸಿಟ್ ಇರುವಂಥ ಒಂದು ಜೋಡಿ ಗೆಸ್ ಮಾಡಬೇಕಾಗುತ್ತೆ. ಸಖತ್ ಫನ್ ಆಗಿದೆ. ಇಲ್ಲಿ ಧನರಾಜ್ ಆ್ಯಂಡ್ ಮೋಕ್ಷಿತ್ ಅವ್ರದ್ದು ಡೈಲಾಗ್ ಕೊಟ್ಟಿರುವಂಥದ್ದು ಡೈಲಾಗ್ ಸಾಧು ಕೋಕಿಲ ಅವ್ರ ಡೈಲಾಗ್ ಅಂತ ಅನ್ಸುತ್ತೆ. ಸೊ ಈ ಗೆರೆ ದಾಟಿ ನಾನು ಬರಲ್ಲ, ನೀನು ಬರಬೇಡ ಅನ್ನೋ ಒಂದು ಡೈಲಾಗ್ ಇದೆ. ಸೊ ಅಲ್ಲಿ ಮೋಕ್ಷಿತ್ ಅವ್ರಿಗೆ ಧನರಾಜ್ ಅವ್ರು ಚೆನ್ನಾಗಿ ಉರಿಸ್ತಿದ್ದಾರೆ ಅಂತ ಅನ್ಸುತ್ತೆ. ಸೊ ಲಿಪ್ಸ್ ಎಲ್ಲ ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿ ತುಟಿ ಎಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ರು. ಮೋಕ್ಷಿತ್ ಅವ್ರಿಗೆ ಅಲ್ಲಿ ಹೇಳಿ ಹೇಳಿ ಟೈರ್ಡ್ ಆಗಿದೆ ಅಂತ ಅನ್ಸುತ್ತೆ. ಸಖತ್ ಫನ್ ಆಗಿದೆ. ಸೊ ಅದನ್ನ ನೋಡ್ಬೇಕು ಹೆಂಗಿದೆ ಅಂತ. ಆ್ಯಂಡ್ ಮಂಜು ತ್ರಿವಿಕ್ರಮ್ ಅವ್ರದ್ದು ಸಖತ್ ಫನ್ ಅಂತ ಹೇಳ್ಬೋದು. ಯಾಕಂತಂದರೆ ಅಲ್ಲಿ ತ್ರಿವಿಕ್ರಮ್ ಹೇಳ್ತಿರುವಂಥದ್ದು, ಸೊ ಏರಿಗೆ ಬಂದವಳು ಅಂದರೆ ಇದಕ್ಕೆ ನೀರಿಗೆ ಬರಲ್ವ ಅನ್ನೋ ಡೈಲಾಗ್ ಇರೋದು ಅದು. ಸೊ ಇಲ್ಲಿ ಮಂಜು ಗೆಸ್ ಮಾಡಿರುವಂಥದ್ದು ಏರಿಗೆ ಬಂದವಳು ಬಾರಿಗೆ ಬರಲ್ವ ಅನ್ನೋ ಒಂದು ರೀತಿಯಲ್ಲಿ ಗೆಸ್ ಮಾಡ್ತಿದ್ದಾರೆ. ಸೊ ಸಖತ್ತಾಗಿ ಫನ್ ಆಗಂತೂ ಇದೆ. ಸೊ ನೋಡ್ಬೇಕು ಯಾವ ರೀತಿಯಲ್ಲಿ ಇದರ ಎಪಿಸೋಡಲ್ಲಿ ಇರುತ್ತೆ ಅಂತ. ಹನುಮಂತ ಆ್ಯಂಡ್ ಗೌತಮಿ, ಅಲ್ಲಿ ಗೌತಮಿ ಹೇಳ್ತಿರುವಂಥದ್ದು ಜಿಂಗಿ ಚಕ್ಕ ಜಿಂಗಿ ಚಕ್ಕ ಅಂತ. ಬಟ್ ಇಲ್ಲಿ ನೋಡ್ಕೊಂಡು ನೋಡ್ಕೊಂಡು ಶೀಟ್ ನೋಡಿಕೊಂಡು ಮತ್ತೆ ಹೇಳೋದು, ಶೀಟ್ ನೋಡಿಕೊಂಡು ಮತ್ತೆ ಹೇಳೋದು ಮಾಡ್ತಿದ್ದಾರೆ. ಸೊ ಹನುಮಂತ ಅಲ್ಲಿ ಹೇಳುವಂಥದ್ದು ಒಂದು ಕರೆಕ್ಟಾಗಿ ಫಸ್ಟ್ ಓದ್ಕೋ, ಆಮೇಲೆ ಹೇಳಿ ನೀನು ಆ ಕಡೆ ಈ ಕಡೆ ನೋಡಿದ್ರೆ ಹೆಂಗೆ ಓದಾಗುತ್ತೆ ನನಗೆ ಅನ್ನೋ ರೀತಿಯಲ್ಲಿ ಹೇಳ್ತಿದ್ರು. ಒಟ್ಟಿನಲ್ಲಿ ಇವತ್ತಿನ ಒಂದು ಎಪಿಸೋಡಲ್ಲಿ ಜಾಸ್ತಿ ಫನ್ನೇ ಇರುತ್ತೆ. ನಿಮಗೆ ಜಾಸ್ತಿ ಕ್ಲಾಸ್ ತಗೊಳ್ಳೋದಿರಲ್ಲ, ಫನ್ ಇರುತ್ತೆ, ಎಸ್ ಆರ್ ನೋ ರೌಂಡ್ ಇರುತ್ತೆ. ಅದು ಬಿಟ್ಟರೆ ಇನ್ನೊಂದು ಚಟುವಟಿಕೆ ಇರುತ್ತೆ. ಸೊ ಇದನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು ಇವತ್ತಿನ ಒಂದು ಸೂಪರ್ ಸಂಡೇ ವಿತ್ ಸುದೀಪ ಎಪಿಸೋಡಲ್ಲಿ. ಆ್ಯಂಡ್ ಕೆಲವೊಂದು ಕ್ಲಾರಿಟಿ ಆಲ್ರೆಡಿ ನಿನ್ನೆ ಕೊಟ್ಟಿದ್ದಾರೆ. ಬಟ್ ನಿನ್ನೆ ಒಂದು ಎಪಿಸೋಡಲ್ಲಿ ಜಾಸ್ತಿ ಆಗಿದಂಥದ್ದು ಚೈತ್ರ ಅವ್ರ ವಿಷಯನೇ ಹೆಚ್ಚಾಗಿ ಅಲ್ಲಿ ಮಾತಾಡಿದ್ರು. ಕಾರಣ ಏನು ಅಂತಂದರೆ, ಚೈತ್ರ ಅವರು ಅದನ್ನು ಒಪ್ಕೊಳ್ದೇನೆ ಸುಮ್ಮನೆ ಅದನ್ನು ಸುಳ್ಳು ತೇಪೆ ಮೇಲೆ ತೇಪೆ ಸಾರಿಸ್ಕೊಂಡು ಹೋದ್ರಲ್ಲ, ಸೊ ಅದಕ್ಕೆ ಅಲ್ಲಿ ಡ್ರ್ಯಾಗ್ ಮಾಡಿದ್ರು. ಆಲ್ಮೋಸ್ಟ್ ಒಂದು ಮುಕ್ಕಾಲು ಗಂಟೆ ಅದೇ ವಿಷಯ ಆಯಿತು. ಮುಕ್ಕಾಲು ಗಂಟೆ 1 ಅವರ್ ಅಂತಲೇ ಹೇಳ್ಬೋದು. ಬೇರೆ ವಿಷಯಗಳಿಗೆ ಮಾತಾಡಲಿಕ್ಕೆ ಟೈಮೇ ಸಿಗಲಿಲ್ಲ ಅಲ್ಲಿ. ಸೊ ಅವರು ಸ್ಟಾರ್ಟಿಂಗಲ್ಲೇ ತಪ್ಪಾಯಿತು, ಕ್ಷಮೆ ಕೇಳಿ ಪ್ರೋಟೋಕಾಲ್ನ ಮುರಿದಿದ್ದಕ್ಕೆ ತಪ್ಪಾಯಿತು ಅಂತ ಹೇಳಿದಿದ್ರೆ ಮುಗ್ದೋಗಿರೋದು. ಸೊ ಅದನ್ನು ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಸುಳ್ಳುಗಳ ಸರಮಾಲೆನೇ ಹಾಕ್ಬಿಟ್ರು ಚೈತ್ರ ಅವರು. ಸೊ ಅದಕ್ಕೋಸ್ಕರನೇ ನಿನ್ನೆ ಒಂದು ಸ್ವಲ್ಪ ಡ್ರ್ಯಾಗ್ ಮಾಡಿದ್ರು ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಇವತ್ತಿನ ಎಪಿಸೋಡಲ್ಲಿ ಸ್ವಲ್ಪ ಕಾಮಿಡಿ ಎಂಟರ್ಟೈನ್ಮೆಂಟ್ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಇಷ್ಟಪಡ್ತೀನಿ. ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ. ಬಾಯ್.